ಮಡಿಕೇರಿ ನಗರಸಭೆ ವ್ಯಾಪ್ತಿಯ ಇಂದಿರಾನಗರದಿಂದ ಮಂಗಳೂರು ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯು ಭಾಗಶಃ ಹದಗೆಟ್ಟು ಸಂಚಾರ ದುಸ್ತರವಾಗಿತ್ತು. ಶಾಸಕ ಮಂತರ್ಗೌಡ ಅವರ ಕಾಳಜಿಯಿಂದ ಆ ಭಾಗದ ನಗರಸಭೆ ಸದಸ್ಯೆ ಶ್ವೇತಾ ಪ್ರಶಾಂತ್ ಮುಂದಾಳತ್ವದಲ್ಲಿ ರಸ್ತೆ ದುರಸ್ತಿ ಕಾರ್ಯ ನಡೆದಿದೆ. 2019-20ನೇ ಸಾಲಿನ ಎಸ್ಎಫ್ಸಿ ಉಳಿಕೆ ಹಣ 27.80 ಲಕ್ಷ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆದಿದ್ದು, ಶಾಸಕ ಮಂತರ್ಗೌಡ ಉದ್ಘಾಟಿಸಿದರು.
ಅಮ್ಮ, ಖುಷಿಯಾಗಿದ್ರೆ ಇಲ್ವಾ? ಮಾತ್ರ ರೋಡ್ ಚೆನ್ನಾಗಿದ್ರು ತಾಳ್ಮೆಲಿ ಓಡಿಸೋದು, ಓಡಾಡ್ಕೊಂಡು ಇರ್ಬೇಕು ನಮ್ಮ ಜವಾಬ್ದಾರಿ, ಕರೆಕ್ಟ್ ಅಲ್ವಾ?
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂತರ್ಗೌಡ, ನಗರಸಭೆ ವ್ಯಾಪ್ತಿಯ ಎಲ್ಲ ವಾರ್ಡ್ಗಳಿಗೂ ತಲಾ 5-5 ಲಕ್ಷ ಅನುದಾನ ಒದಗಿಸಿ ಅಭಿವೃದ್ಧಿ ಕಾರ್ಯವನ್ನು ಚುರುಕುಗೊಳಿಸಲಾಗುವುದು ಎಂದರು. ರಸ್ತೆ ತಿರುವುಗಳಲ್ಲಿ ಸಂಚರಿಸುವಾಗ ಜನತೆ ಎಚ್ಚರ ವಹಿಸುವಂತೆ ಸಲಹೆ ನೀಡಿದರು.
ನಮ್ಮ ಮಡಿಕೇರಿ ನಗರದ ವ್ಯಾಪ್ತಿಯಲ್ಲಿ ಇಂದಿರಾನಗರ್ ರಸ್ತೆ ಅಂದರೆ ನಮ್ಮ ಕುದುರುಮಟ್ಟೆ ಟೆಂಪಲ್ನಿಂದ ಹಿಡಿದು ನಮ್ಮ ಮಡಿಕೆ ಮಂಗಳೂರು ರೋಡ್ ಸೇರೋದಂಥ ಒಂದು ಇಂದಿರಾನಗರ್ ಗ್ರಾಮದೊಳಗೆ ಒಂದು ರೋಡು 27,80,000 ರೂಪಾಯಿಗೆ ಟೆಂಡರ್ ಅಮೌಂಟ್ ಆಗಿತ್ತು. ಅಂದರೆ SFC ಉಳಿಕೆ ಅಮೌಂಟು. ನಮ್ಮ ಅಧಿಕಾರಿಗಳೇನೋ ಎಲ್ಲೆಲ್ಲೋ ಹುಡುಕಿ 19-20ನೇ ಇಸ್ವಿದು ಉಳಿಕೆ ಅಮೌಂಟ್ ತೊಗೊಂಡು ಇದು 200 ಮೀಟ್ರು, ಆಮೇಲೆ ಅಲ್ಲಿ ಒಂದು 50 ಮೀಟ್ರು ನಮ್ಮ ಕುಂದ್ರಮಟ್ಟೆಯಿಂದ ಮೇಲ್ಗಡೆ ಟೆಂಪಲ್ ನಂದಿನಿ ಬೂತ್ ಡೈರಿ ಇದೆಯಲ್ಲ, ಅದೆರಡು ಎರಡು ರೋಡ್ ಸೇರಿಸಿ ಇಂದಿರಾನಗರ ತುಂಬ ದಿವಸ ಬೇಡಿಕೆ ಇತ್ತು. ನಮ್ಮ ಏರಿಯಾ ಕೌನ್ಸಿಲರ್ಸ್ ಹಾಗೂ ನಮ್ಮ ಶ್ವೇತಾ ಮೇಡಮು, ಸಬಿತಾ ಮೇಡಮ್ ಅವರು, ಜೂಲೆ ಕಬಿ ಅವರು ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮ ತುಂಬ ದಿವಸದಿಂದ ಕಾಯ್ಕೊಂಡಿದ್ರು ಪಾಪ. ಅದಕ್ಕೋಸ್ಕರ ನಮ್ಮ ಅಧಿಕಾರಿಗಳು ಇವರೆಲ್ಲರೂ ಸೇರಿಕೊಂಡು ಇವತ್ತು ಅದ್ಭುತವಂತ ಕೆಲಸ ಆಗಿದೆ. ಕಾಂಟ್ರಾಕ್ಟರ್ ಒಳ್ಳೆ ಕೆಲಸ ಮಾಡಿದ್ರಂತ ನನ್ನ ಅಭಿಪ್ರಾಯ ಇದೆ. ದಯವಿಟ್ಟು ಸ್ಥಳೀಯವ್ರಿಗೆ, ಈ ಭಾಗದ ಎಲ್ಲ ಜನತೆಗೆ ಅನುಕೂಲ ಆಗಲಿ. ಮಾತ್ರ ರೋಡ್ ಚೆನ್ನಾಗಿ ಆಗಿದ್ದಂಥ ಸಂದರ್ಭದಲ್ಲಿ ನಾವು ತಾಳ್ಮೆಯಲ್ಲಿ ಓಡ್ಸೋಕ್ಕೆ ನಾವು ಜವಾಬ್ದಾರಿ ತಗೋಬೇಕು. ಯಾಕಂದರೆ ಕರ್ವ್ಸ್ ಜಾಸ್ತಿ, ಈ ಇನ್ಕ್ಲಿನೇಷನ್ನು ಒಂದು ಸ್ವಲ್ಪ ಸ್ಟೀಪ್ನೆಸ್ ಜಾಸ್ತಿ ಇರೋದ್ರಿಂದ ನಾವು ತಾಳ್ಮೆಯಲ್ಲಿ ಎಚ್ಚರಿಕೆಯಲ್ಲಿ ಓಡಾಡಬೇಕು ಅಂತ ಹೇಳ್ತಾ, ಸಾರ್ವಜನಿಕರಿಗೆ ಅನುಕೂಲ ಅಂತ ಕೆಲಸ ನಾವೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದೀವಿ. ಮಡಿಕೇರಿ ನಗರ ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಸೇರಿಕೊಂಡು, ಹೌದು ನೀವು ಹೇಳ್ದಂಗೆ ಹಲವಾರು ಕಡೆಯಲ್ಲಿ ಗುಂಡಿ ಮುಚ್ಚಕ್ಕೆ ಗಿಂಡಿ ಮುಚ್ಚಕ್ಕೆ ಇನ್ನೂ ಜವಾಬ್ದಾರಿ ನಾವು ತಗೋತಾ ಇದೀವಿ. ಯಾಕಂತಂದರೆ ಮಳೆ 2-3 ದಿವಸದಿಂದನೇ ಒಂದು ಸ್ವಲ್ಪ ಬಿಡುಗಡೆ ಆಗಿದೆ. ಅದಕ್ಕೋಸ್ಕರ ಈಗಲಿಂದ ನಮ್ಮ ಮಡಿಕೇರಿ ನಗರದ ಎಲ್ಲ ಕಡೆಯಲ್ಲಿ ರೋಡ್ ಕೆಲಸ ನಾವೆಲ್ಲರೂ ಸೇರ್ಕೊಂಡು ಕಾಮಗಾರಿ ಸೇರ್ಕೊಂಡು ಮಾಡೋಣ. ಇತ್ತೀಚೆಗೆ ಆ 3 ಕೋಟಿ ರೂಪಾಯಿನೂ ಟೆಂಡರ್ ಕರೆದಿದ್ದಾರೆ. ನನ್ನ ಅನಿಸಿಕೆ ಅಸೆಂಬ್ಲಿ ಮುಗಿದ ನಂತರ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಅದನ್ನು ಪೂಜೆ ಮಾಡಲಿಕ್ಕೆ ನಾವೆಲ್ಲರೂ ಜವಾಬ್ದಾರಿ ತೊಗೊಂಡು ಎಲ್ಲ ಸದಸ್ಯರಿಗೆ ವಾರ್ಡ್ಗೂ ಒಂದೊಂದು 5-5 ಲಕ್ಷ ರೂಪಾಯಿನೂ ಕೊಟ್ಟಿದ್ದೀವಿ. 5 ಲಕ್ಷ ರೂಪಾಯಿ ಏನು ಜಾಸ್ತಿ ಏನಿಲ್ಲ, ಮಾತ್ರ ಅಷ್ಟಾದರೂ ನಾವು ಎಲ್ಲರಿಗೂ ಕಂಚಕ್ಕೆ 1-1.5 ಕೋಟಿ ಏನೋ ಎಲ್ಲ ಕೌನ್ಸಿಲರ್ ಏರಿಯಾಕ್ಕೆ ಒಂದೊಂದು ವಾರ್ಡ್ಗೂ ಕೊಡೋಕ್ಕೆ ನಾವು ಜವಾಬ್ದಾರಿ ತೊಗೊಂಡಿದ್ದೀವಿ. ಇನ್ನೂ 5 ಲಕ್ಷ ನಿಮ್ಮ ವಾರ್ಡ್ಗೂ ಸೇರ್ತದೆ ಅಂತ ಹೇಳ್ತಾ, ಮತ್ತೊಮ್ಮೆ ಗ್ರಾಮದ ಎಲ್ಲ ನಾಗರಿಕರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ.
ಈ ಸಂದರ್ಭ ಮೂಡಾ ಅಧ್ಯಕ್ಷ ಹಾಗೂ ನಗರಸಭೆ ಸದಸ್ಯರಾದ ಬಿವೈ ರಾಜೇಶ್, ಶ್ವೇತಾ ಪ್ರಶಾಂತ್, ಎಕೆ ಸಬಿತಾ, ಪೌರಾಯುಕ್ತ ಎಚ್ಆರ್ ರಮೇಶ್, ಮಾಜಿ ಅಧ್ಯಕ್ಷೆ ಜುಲೇಖಾಬಿ ಮತ್ತಿತರರು ಇದ್ದರು.